ಸ್ಟ್ರೆಸ್ ಇದ್ರೆ ಅದು ರಿಲೀಫ್ ಆಗ್ತೈತೆ ಫಸ್ಟು.
ಕಣ್ಣು ಕಾಣ್ತಿರ್ಲಿಲ್ಲ, ರಾತ್ರಿ ಹೊತ್ತು ತಡ್ಕಾಡ್ತಿದ್ದೆ, ಇವಾಗ ಚೆನ್ನಾಗೆ ಕಾಣ್ತಾ ಇದ್ದದೆ.
ನನಗೂ ಬ್ಯಾಕ್ ಪೇನ್ ಇತ್ತು. ಒಂದು ವರ್ಷ ಆಯಿತು, ಒಂದು ವರ್ಷದಿಂದ ಯಾವುದೂ ತೊಂದರೆ ಇಲ್ಲ ನನಗೆ.
ನಾನು ಗಂಗೋತ್ರಿಯಿಂದ ಬಂದಿದ್ದು.
ಓಂ ನಮಃ ಶಿವಾಯ. ಸಮಸ್ತ ವೀಕ್ಷಕರಿಗೆ ಸಸ್ಯಾಮೃತ ರಮೇಶ್ ಮಾಡುವ ನಮಸ್ಕಾರಗಳು. ಸ್ನೇಹಿತರೆ, ಈ ದಿನ ಕೂಡ ಒಂದು ಅದ್ಭುತವಾದ ಗಿಡಮೂಲಿಕೆ. ಅದ್ಭುತವಾದ ಗಿಡಮೂಲಿಕೆ ಅಂತಂದರೆ ಯಾವುದೇ ಒಂದು ರೂಪಾಯಿ ಖರ್ಚು ಮಾಡ್ದೇನೆ ಸ್ನೇಹಿತರೆ, ಕೆಲವು ಎಪಿಸೋಡ್ಗಳಲ್ಲಿ ಒಂದು 100 ರೂಪಾಯಿ, ಒಂದು 40 ರೂಪಾಯಿ, 20 ರೂಪಾಯಿ, 10 ರೂಪಾಯಿ ಖರ್ಚು ಮಾಡ್ತಕ್ಕಂಥ ಗಿಡಮೂಲಿಕೆಗಳು, ಇಲ್ಲ ಅಂದರೆ ಬೇರೆ ಹೊರಗಡೆಯಿಂದ ತಂದು ಔಷಧಿಯನ್ನು ಮಾಡಬೇಕು ಅಂತ ಕೆಲವು ಮನೆಮದ್ದುಗಳನ್ನು ನಾನು ತಿಳಿಸ್ಕೊಡ್ತಾ ಇದ್ದೆ. ಇವತ್ತು ತುಂಬ ಅತಿ ಅದ್ಭುತವಾದ ಒಂದು ಮನೆಮದ್ದಿನ ಬಗ್ಗೆ ನಾನು ಇವತ್ತು ನಿಮ್ಮ ಮುಂದೆ ಮಾತಾಡ್ತಾ ಇದ್ದೀನಿ ಸ್ನೇಹಿತರೆ. ಕೆಲವರಿಗೆ ದೇಹದ ಉಷ್ಣತೆ ಜಾಸ್ತಿ ಆಗಿರ್ತದೆ. ದೇಹದ ಉಷ್ಣತೆ ಅಂದರೆ ಕೈಕಾಲೆಲ್ಲ ಉರಿತಾ ಇರ್ತದೆ. ಯಾವ ಔಷಧಿಯನ್ನು ತೆಗೆದುಕೊಂಡ್ರೂ ಕೂಡ ದೇಹದಲ್ಲಿ ಉಷ್ಣತೆ ಕಡಿಮೆ ಆಗಿರೋದಿಲ್ಲ. ಇಂಥ ಸಮಸ್ಯೆ ಇರ್ತಕ್ಕಂಥ ಸ್ನೇಹಿತರಿಗೆ ಒಂದು ತುಂಬ ಅದ್ಭುತವಾದ, ತುಂಬ ಅತಿ ಹೇರಳವಾಗಿ ಸಿಗ್ತಕ್ಕಂಥ, ಎಲ್ಲ ರಸ್ತೆ ಬದಿಗಳಲ್ಲೂ ಕೂಡ, ಎಲ್ಲ ಹೊಲಗದ್ದೆಗಳಲ್ಲೂ ಸಿಗ್ತಕ್ಕಂಥ ಒಂದು ಗಿಡಮೂಲಿಕೆಯ ಬಗ್ಗೆ ನಾನು ಇವತ್ತು ಒಂದು ಸರಳವಾದ ಮಾಹಿತಿಯನ್ನು ನೀಡ್ತಾ ಇದ್ದೀನಿ ಸ್ನೇಹಿತರೆ. ಹತ್ತಿ ಮರ, ಕೆಂಪು ಬಣ್ಣದ ಹಣ್ಣನ್ನು ಬಿಡ್ತಕ್ಕಂಥ ಹತ್ತಿ ಮರ, ಅದನ್ನು ಸುಲಿದಾಗ ಅದರ ಒಳಗಡೆ ಸೊಳ್ಳೆಗಳು ಇರ್ತವೆ. ಈ ಹತ್ತಿ ಮರದ ಒಳಗಡೆ ಇರ್ತಕ್ಕಂಥ ರಸವನ್ನು ತೆಗಿಬೇಕು. ಹೇಗೆ ರಸವನ್ನು ತೆಗೆಯೋದು ಅಂತಂದರೆ ಸ್ನೇಹಿತರೆ, ಆ ಹತ್ತಿ ಮರದ ಒಂದು ಭಾಗದಲ್ಲಿ ಈ ಬೇರಿನ ಭಾಗ, ಬೇರಿನ ಭಾಗ ಅಂತಂದರೆ ಭೂಮಿಯ ತಳಭಾಗ ಬೇಕಾಗಿಲ್ಲ, ಭೂಮಿಯಿಂದ ಮೇಲ್ಭಾಗ ಇರತಕ್ಕಂಥ ಭಾಗದಲ್ಲಿ ಏನು ಮಾಡಬೇಕಂತಂದರೆ ಸ್ವಲ್ಪ ಒಂದು ಅರ್ಧ ಇಂಚಿನಷ್ಟು ರಂಧ್ರವನ್ನು ಮಾಡಬೇಕು. ಒಂದು ಅರ್ಧ ಇಂಚಿನಷ್ಟು ರಂಧ್ರವನ್ನು ಮಾಡಿ ಆ ರಂಧ್ರದ ಮೂಲಕ ಆ ಆ ಮರದಿಂದ ಬರ್ತಕ್ಕಂಥ ರಸ ಸಂಜೆ ನಾವು ಆ ರಂಧ್ರವನ್ನು ಮಾಡಿ ಅಲ್ಲಿ ಒಂದು ಕೊಳವೆನ ಇಟ್ಟಾಗ, ಕೊಳವೆ ಅಂತ ಅಂದರೆ ಈ ಸ್ಟೀಲು, ಸ್ಟೈನ್ಲೆಸ್ ಸ್ಟೀಲ್ ಅಂತ ಹೇಳ್ತೀವಲ್ಲ, ತುಕ್ಕು ಹಿಡಿಯದ ಉಕ್ಕು, ಈ ಸ್ಟೈನ್ಲೆಸ್ ಸ್ಟೀಲ್ನ ಕೊಳವೆಯನ್ನು ಅಲ್ಲಿ ಇಟ್ಟು ತಳಭಾಗದಲ್ಲಿ ಒಂದು ಬಟ್ಲನ್ನು ಇಡಬೇಕು ಸ್ನೇಹಿತರೆ. ತಳಭಾಗದಲ್ಲಿ ಒಂದು ಬೌಲ್ನ ಇಡಬೇಕು. ಅದು ಏನಾಗುತ್ತೆ ಅಂತಂದರೆ ಸಾಮಾನ್ಯವಾಗಿ ಆ ಕೊಳವೆಯಿಂದ ಬರ್ತಕ್ಕಂಥ ಒಂದೊಂದು ಹನಿಗಳು ಸಾಮಾನ್ಯವಾಗಿ ಒಂದು ಅರ್ಧ ಗ್ಲಾಸಷ್ಟು ಆ ರಸ ಶೇಖರಣೆ ಆಗ್ತದೆ ಸ್ನೇಹಿತರೆ. ಒಂದು ರಾತ್ರಿನಲ್ಲಿ ಒಂದು ಅರ್ಧ ಗ್ಲಾಸಷ್ಟು ರಸ ಶೇಖರಣೆ ಆಗ್ತದೆ. ಇದನ್ನು ತೆಗೆದುಕೊಂಡು ಸೋಸಬೇಕು, ಚೆನ್ನಾಗಿ ಸೋಸಿ ಅದನ್ನು ಖಾಲಿ ಹೊಟ್ಟೆನಲ್ಲಿ ಕುಡಿತಾ ಬಂದರೆ, ಒಂದು 2-3 ದಿವಸ ಖಾಲಿ ಹೊಟ್ಟೆನಲ್ಲಿ ಕುಡಿದ್ರೆ ದೇಹದಲ್ಲಿ ಆಗಿರ್ತಕ್ಕಂಥ ಸಂಪೂರ್ಣವಾದ ಉಷ್ಣತೆ ಶಮನವಾಗಿ ದೇಹ ಒಂದು ಸುಸ್ಥಿತಿಗೆ ಬರೋದ್ರಲ್ಲಿ ಯಾವುದೇ ಸಂದೇಹವಿಲ್ಲ ಸ್ನೇಹಿತರೆ. ದಯಮಾಡಿ ಈ ಒಂದು ಔಷಧಿ ಗುಣಗಳನ್ನು ಹೊಂದಿರತಕ್ಕಂಥ ಹತ್ತಿ ಮರದ ಈ ರಸವನ್ನು ನೀವು ಸೇವಿಸಿ.
ದೇಹದ ಅತಿಯಾದ ಉಷ್ಣತೆ ಇರ್ತಕ್ಕಂಥವ್ರು ಸಮಸ್ಯೆಯಿಂದ ಹೊರಗಡೆ ಬನ್ನಿ ಅಂತ ನಾನು ಈ ಮೂಲಕ ನಿಮಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಮತ್ತು ಶ್ರೀ ಶಿವಾನಂದ ಆಶ್ರಮ, ಬಸವನಹಳ್ಳಿ ರೈಲ್ವೆ ಸ್ಟೇಷನ್ ಹತ್ರ ಇಲ್ಲಿ ಕುಡಿತದ ಚಟಕ್ಕೆ ಯಾರು ದಾಸರಾಗಿದ್ದೀರಾ ಮತ್ತು ಅದನ್ನು ಬಿಡಬೇಕು ಅಂತ ಯಾರಿದ್ದೀರಾ ಅಂಥವ್ರಿಗೆ ಔಷಧಿನ ಕೊಡ್ತೀವಿ. ಮತ್ತು ಕಣ್ಣಿನ ದೃಷ್ಟಿದೋಷ ಸಮಸ್ಯೆ ಇರ್ತಕ್ಕಂಥವ್ರಿಗೆ ತೋಟದ ಗುಡ್ದಳಿನಲ್ಲಿ ಪ್ರತಿ ದಿವಸ 6 ಗಂಟೆಯಿಂದ 7 ಗಂಟೆವರೆಗೆ ಕಣ್ಣಿಗೆ ಔಷಧಿ ಹನಿಗಳನ್ನು ಹಾಕ್ತೀವಿ. ಮತ್ತು ಪ್ರತಿ ಭಾನುವಾರ ಶ್ರೀ ಶಿವಾನಂದ ಆಶ್ರಮ ನೆಲಮಂಗಲ ಇಲ್ಲಿ ಕಣ್ಣಿಗೆ ಔಷಧಿ ಹನಿಗಳನ್ನು ಹಾಕ್ತೀವಿ. ಪ್ರತಿ ಅಮಾವಾಸ್ಯೆ ದಿವಸ ಶ್ರೀ ಶನಿಮಾತ್ಮ ಸ್ವಾಮಿ ದೇವಸ್ಥಾನ ದೊಂಬ್ರಟ್ಟಿ ಇಲ್ಲಿ ಔಷಧಿ ಹನಿಗಳನ್ನು ಹಾಕ್ತೀವಿ ಸ್ನೇಹಿತರೆ. ಸಮಸ್ಯೆ ಇರ್ತಕ್ಕಂಥವ್ರು ದಯಮಾಡಿ ಇಲ್ಲಿ ಸಂಪರ್ಕಿಸಿ ಸಮಸ್ಯೆಯಿಂದ ಹೊರಗಡೆ ಬನ್ನಿ ಅಂತ ನಾನು ಈ ಮೂಲಕ ನಿಮಗೆ ಕೇಳ್ಕೊಳ್ತೀನಿ. ಇನ್ನು ಮುಂದೆ ಇನ್ನು ಸಾವಿರಾರು ಗಿಡಮೂಲಿಕೆಗಳನ್ನು ಪರಿಚಯ ಮಾಡ್ಕೊಳ್ತಾ ನಾನು ನಿಮ್ಮ ಮುಂದೆ ಬರ್ತೀನಿ ಸ್ನೇಹಿತರೆ. ಅಲ್ಲಿವರೆಗೆ ವಾಚ್ ಮಾಡ್ತಾರೆ ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆ ಮದ್ದು. ನಮಸ್ಕಾರ ಸ್ನೇಹಿತರೆ.